Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಸ್ಸಿ ಎಸ್ಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಜ್ಜನ ನಾಗರಿಕ ಬಂಧುಗಳೇ, ಸಜ್ಜನ ನಾಗರಿಕ ಬಂಧುಗಳೇ, ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಶಿವಮೊಗ್ಗ ಜಿಲ್ಲಾ ಬಿಜೆಪಿ ವತಿಯಿಂದ ಭ್ರಷ್ಟ ಹಲಾಲ್ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗುತ್ತಿದೆ. ಬೃಹತ್ ಪ್ರತಿಭಟನೆಯನ್ನು ನಡೆಸುತ್ತಿರುವ ನಡೆಸಲಾಗುತ್ತಿದೆ. ತುಷ್ಟೀಕರಣದ ನೀತಿಯನ್ನು ಅನುಸರಿಸುತ್ತಿರುವ ಅನುಸರಿಸುತ್ತಿರುವ ರಾಜ್ಯ
ನಮ್ಮ ಪ್ರಮುಖರು ಸಹ ಕೂರ್ತಾರೆ ಇಲ್ಲಿ, ದಯವಿಟ್ಟು ಇಲ್ಲೇ ಇಲ್ಲೇ ಪ್ರತಿಭಟನೆಯನ್ನು ಮಾಡ್ತಾರೆ. ಆ ಪ್ರಮುಖರು ಸಹ ಕೂರ್ತಾ ಇದ್ದಾರೆ, ದಯವಿಟ್ಟು ಎಲ್ಲರೂ ಕೂರ್ಬೇಕಾಗಿ ವಿನಂತಿ. ಮಹಿಳೆಯರು ಎರಡಲ್ಲಿಯೇ ಕೂತ್ಕೊಳ್ಳಿ.
ಮೋರ್ಚಾದ ರಾಜ್ಯ ಪದಾಧಿಕಾರಿ, ನಾವೆಲ್ಲ ಕಾರ್ಯಕರ್ತರು ಒಂದು ಒಳ್ಳೆಯ ಉದ್ದೇಶದಿಂದ ನಾವು.
ಅಲ್ಪಸಂಖ್ಯಾತರನ್ನ ಅಪ್ಕೊಂಡು ಹಿಂದವನ್ನ ಹಿಂದೆ ಬಿಟ್ಟಿದ್ದಾರೆ. ಇವತ್ತು ಹಿಂದುಳಿದವರನ್ನ ಹಿಂದೆ ಬಿಟ್ಟಿದ್ದಾರೆ, ದಲಿತರನ್ನ ಹಿಂದೆ ಬಿಟ್ಟಿದ್ದಾರೆ, ಅಲ್ಪಸಂಖ್ಯಾತರನ್ನ ಅಪ್ಕೊಂಡಿದ್ದಾರೆ. ಸಂವಿಧಾನ ಜನರಿಂದ, ಜನರಿಗೋಸ್ಕರ, ಜನರಿಗಾಗಿ ಅಂತ ಹೇಳ್ತಾ ಇರುವಂತಹ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತಾ ಇವರು ಇವತ್ತು ಶಾಂತಿ ಪ್ರಿಯರಿಗಾಗಿ, ಶಾಂತ ಶಾಂತಿ ಪ್ರಿಯರಿಗೋಸ್ಕರ ಇದ್ದಾರೆ. ಮೊನ್ನೆ ಅವರದೇ ಸಚಿವ ಸಂಪುಟದಲ್ಲಿ ಒಬ್ಬ ದಲಿತ ನಾಯಕನಿಗೆ ಏನು ಅನ್ಯಾಯ ಆಗಿದೆ ಅಂತ ಕಣ್ಣೀರಿಡ್ತಾ ಹೇಳ್ತಾ ಇರೋ ರಾಜಣ್ಣ ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ನಮ್ಮ ಶಾಸಕಾದಿಗಳು ಹಾಕ್ಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆ ಸಂದೇಶವನ್ನು ಇವತ್ತು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ತೆರಳುವಂತಹ ಅವಶ್ಯಕತೆ ಮತ್ತೆ ಅನಿವಾರ್ಯತೆ ಇದೆ.
ಬಿಜೆಪಿ ಹೋರಾಟವನ್ನು ಎದುರಿಸಲು ಧೈರ್ಯ ಇಲ್ಲದ ಕಾಂಗ್ರೆಸ್ ಸರ್ಕಾರ ಇವತ್ತು ಅಮಾನತು ಅನ್ನುವ ಹೆಸರಲ್ಲಿ ನಮ್ಮ ಶಾಸಕರನ್ನ ಹೊರಗಡೆ ಹಾಕಿ ರಣ ಹೇಡಿಗಳಂತೆ ಮಸೂದೆಯನ್ನ ಪಾಸ್ ಮಾಡಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ, ವಿಶೇಷವಾಗಿ ಅಲ್ಪಸಂಖ್ಯಾತರ ಹೆಸರಲ್ಲಿ ಕೊಡ್ತಿದ್ದಾರೆ. ಇವತ್ತು ಮುಸಲ್ಮಾನರು ಅರ್ಥ ಮಾಡ್ಕೋಬೇಕು, ಎಪ್ಪತ್ತೈದು ವರ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಮುಗೀತು, ಜೀವನ ಸುಧಾರಣೆ ಆಗದಿರೋ ರೀತಿಯಲ್ಲಿ ನಿಮ್ಮನ್ನ ಇವತ್ತು ತಳ್ಳಿರುವಂತ ಈ ಕಾಂಗ್ರೆಸ್ ಬಗ್ಗೆ ಎಚ್ಚೆತ್ಕೊಳ್ಳದೆ ನೀವು ಕೇವಲ ಮೀಸಲಾತಿ ವಿಚಾರದಲ್ಲಿ ಇವತ್ತು ಕಾಂಗ್ರೆಸ್ ಜೊತೆ ನೀವು ನಿಂತ್ಕೋತೀರಾ ಅಂದ್ರೆ ಬಹುಶಃ ನಿಮ್ಮ ಮಕ್ಕಳಿಗೆ ಭವಿಷ್ಯ ಇರಲ್ಲ, ನಿಮಗೆ ಭವಿಷ್ಯ ಇರಲ್ಲ, ನೀವು ಎಚ್ಚೆತ್ಕೊಳ್ಳಿ. ಈ ಕಾಂಗ್ರೆಸ್ ಅರವತ್ತು ವರ್ಷ ನಿಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಟ್ರೀಟ್ ಮಾಡಿದೆ, ನಿಮ್ಮ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಯಡಿಯೂರಪ್ಪನವರು ಯಾವುದೇ ಭೇದ ಭಾವ ತೋರಿಸದೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನ, ಆಯುಷ್ಮಾನ್ ಕಾರ್ಡ್ಗಳನ್ನ, ಮಹಿಳಾ ಪರವಾದ ಯೋಜನೆಗಳನ್ನ ಕೊಟ್ಟು ಇವತ್ತು ಗ್ಯಾರಂಟಿ ಹೆಸರಲ್ಲಿ ರಾಜ್ಯದ ಬೊಕ್ಕಸವನ್ನ ಖಾಲಿ ಮಾಡಿ ನಮ್ಮ ಹಿಂದುಳಿದ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಇಟ್ಟಂತ ಹಣವನ್ನ ಇವತ್ತು ಗ್ಯಾರಂಟಿಗೆ ಬಳಸುವಂತ ವಿಫಲವಾದ ಒಂದು ಸರ್ಕಾರವನ್ನ ನೀವು ನಡೆಸಿದರೆ ಇದೊಂದು ಲಜ್ಜೆಗೆಟ್ಟ ಸರ್ಕಾರ ಅಂತ ಹೇಳಕ್ ನಾನು ಬಯಸ್ತೀನಿ. ಸ್ವಾತಿ ನರ್ಸು ಅವಳನ್ನ ನೀವು ಪ್ರೇಮದ ಹೆಸರಲ್ಲಿ ಕೊಲೆ ಮಾಡ್ತೀರಿ. ನೇಹ ಹುಬ್ಬಳ್ಳಿಯಲ್ಲಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹತ್ಯೆ ಮಾಡ್ತೀರಿ. ಅಂಜಲಿ ಅವಳ ಹತ್ಯೆ ಆಗತ್ತೆ. ಬೆಂಗಳೂರಲ್ಲಿ ಆಡು ಹಗಲಲ್ಲಿ ಅತ್ಯಾಚಾರಗಳು ನಡೀತಿದೆ. ಅಂದ್ರೆ ಇದು ಎಂತಹ ಲಜ್ಜೆಗೆಟ್ಟ ಸರ್ಕಾರ. ಇವತ್ತು ಜಿಹಾದಿ ಶಕ್ತಿಗಳು, ತುಷ್ಟೀಕರಣಕ್ಕೆ ಒಳಗಾದಂತಹ ಶಕ್ತಿಗಳು ಇವತ್ತು ಅಂತೇಳಿ ಇವತ್ತು ಏನ್ ಮಾಡ್ತಿದ್ದಾರೆ ಅವರು? ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಜಿಹಾದಿ, ಲವ್ ಜಿಹಾದನ್ನ ನಡೆಸುವ ಮೂಲಕ ಹಿಂದೂ ಸಮಾಜದ ಮೇಲೆ ಆಕ್ರಮಣವನ್ನ ನಡೆಸುತ್ತಿದ್ದಾರೆ. ಇದೊಂದು ಲಜ್ಜೆಗೆಟ್ಟ ಸರ್ಕಾರ. ಕರ್ನಾಟಕದ ಕಾನೂನು ಸುವ್ಯವಸ್ಥೆಯನ್ನ ಪುಂಡರು ಪೋಖರಿಗಳ ಕೈಯಲ್ಲಿ ಅಡವಿಟ್ಟು ನಡುಬಗ್ಗಿಸಿದ ಭಂಡ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ.
ಕಾಂಗ್ರೆಸ್ನವರಿಗೆ ನಾಚಿಕೆ ಆಗ್ಬೇಕು. ದೇಶವನ್ನು ತುಂಡು ಮಾಡಿಕೊಟ್ರು, ಧರ್ಮದ ಆಧಾರದ ಮೇಲೆ ತುಂಡು ಮಾಡಿಕೊಟ್ರು. ಮುಸಲ್ಮಾನರು ಎಲ್ಲಿ ಯಾವ ಭಾಗದಲ್ಲಿ ಈ ದೇಶದಲ್ಲಿ ಜಾಸ್ತಿ ಇದ್ರು ಆ ಭಾಗ ಭಾರತದಿಂದ ಕಿತ್ಕೊಂಡು ಹೋಯ್ತು. ಇವತ್ತು ಕೂಡ ನಮ್ಮ ಮಗ್ಗಲ ಮುಳ್ಳಾಗಿದೆ, ಮಗ್ಗಲ ಮುಳ್ಳಾಗಿದೆ. ಇದನ್ನು ಹೇಳಬೇಕು ಇವತ್ತು ಕಾಂಗ್ರೆಸ್ನವರು. ಆದ್ರೆ ಇವತ್ತು ಕೂಡ ತುಷ್ಟೀಕರಣದ ನೀತಿ. ಅವತ್ತು ದೇಶ ಇಬ್ಬಾಗ ಆದ್ರೆ ಇವತ್ತು ಇವರ ತುಷ್ಟೀಕರಣದಿಂದ ಊರು ಊರು ಇಬ್ಬಾಗ ಆಗ್ತಾ ಇದೆ, ಪ್ರತಿ ಊರು ಇಬ್ಬಾಗ ಆಗ್ತಾ ಇದೆ. ಹಿಂದೂ ಮುಸಲ್ಮಾನರಿಗೆ ಒಟ್ಟಾರೆಯಾಗಿ ಬದುಕಲಿಕ್ಕೆ ಬಿಡ್ತಾ ಇಲ್ಲ. ಮುಸಲ್ಮಾನರಿಗೆ ಬಹಳ ಚಂದ ಕಾಣ್ಬೋದು ಇವರ ಘೋಷಣೆಗಳು. ಮೊನ್ನೆ ದಿನ ಹೇಳಿದ್ರು, ಒಂದು ಕೊಠಡಿ ಒಳಗಡೆ ಕೂತು ಓದ್ತಾ ಇದ್ರೆ, ಒಂದು ಹಾಸ್ಟೆಲ್ನಲ್ಲಿ ಕೂತು ಊಟ ಮಾಡದೇ ಇದ್ರೆ, ಒಂದು ಕ್ರೀಡಾಂಗಣದಲ್ಲಿ ನಿಂತು ಆಟ ಆಡದೆ ಹೋದ್ರೆ ಎಲ್ಲಿ ಸಿಕ್ಕಿಲ್ಲ ಸೆಕ್ಯುಲರಿಸಂ ಬರ್ತದೆ? ನಾನು ನೀನು ಒಂದು ಅಂತ ಹೇಳಿ ಹೆಂಗ ಅನ್ಸುತ್ತೆ ಹೇಳಿ?
ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ದಿನ ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿಗಳನ್ನು ಒಂದೇ ಸಮುದಾಯಕ್ಕೆ ಇಟ್ಟಿದ್ದಾರೆ. ಅದರಲ್ಲಿ ಉರ್ದು ಶಾಲೆಗಳನ್ನು ಜಾಸ್ತಿ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಐನೂರು ಕೋಟಿ ಮೌಲಾನಾ ಆಜಾದ್ ಶಾಲೆಗಳನ್ನ ತೆರಿತೇವೆ, ಉರ್ದು ಶಾಲೆಗಳಿಗೆ ಇಂಗ್ಲಿಷ್ ಮೀಡಿಯಂ ಕೊಟ್ಟು ತೆರಿತೇವೆ ಅಂತ ಇಟ್ಟಿದ್ದಾರೆ. ಐನೂರು ಕೋಟಿ ಒಂದೇ ಒಂದೇ ಶಾಲೆಗೆ. ಅದಲ್ಲದೆ ನೂರು ಮೊರಾರ್ಜಿ ಶಾಲೆಗೆ ಪಿ ಯು ಸಿಗಳನ್ನು ತರ್ತೀವಿ ಅಂತ ಹೇಳಿದ್ದಾರೆ. ಮುಸಲ್ಮಾನ ಹೆಣ್ಣು ಮಕ್ಕಳಿಗೆ ಅವರಿಗೆ ಕರಾಟೆ ಕಲಿಸ್ತಾರೆ. ಯಾಕಂದ್ರೆ ಅವರ ರಕ್ಷಣೆಗೋಸ್ಕರ, ಸ್ವರಕ್ಷಣೆಗೋಸ್ಕರ. ಇವತ್ತು ಅತ್ಯಾಚಾರ ಆಗ್ತಾ ಇರುವಂತದ್ದು ಹಿಂದೂ ಹೆಣ್ಣು ಮಕ್ಕಳ ಮೇಲೆ, ಲವ್ ಜಿಹಾದಿ ಆಗ್ತಾ ಇರುವಂತದ್ದು ಹಿಂದೂ ಹೆಣ್ಣು ಮಕ್ಕಳ ಮೇಲೆ. ನಿಜವಾದ ಕರಾಟೆ ಕಲಿಸಬೇಕಾಗಿದ್ದು ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೆ. ಆದ್ರೆ ಈ ನೀಚರು ಮೊನ್ನೆ ಬಜೆಟ್ ನಲ್ಲಿ ಸೇರಿಸ್ತಾರೆ, ಮುಸಲ್ಮಾನ ಹೆಣ್ಣು ಮಕ್ಕಳಿಗೆ ಕರಾಟೆ ಕಲಿಸ್ತಾರೆ. I T I ಕಾಲೇಜುಗಳನ್ನ ಮುಸಲ್ಮಾನರಿಗೋಸ್ಕರ ತೆರೀತಾ ಇದ್ದಾರೆ. ಮದ್ರಸಾಗಳಲ್ಲಿ ಏನ್ ಕಲಿಸ್ತಾರೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಆ ಸಣ್ಣ ಮಕ್ಕಳಿಗೆ. ಅದಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಅದಕ್ಕೆ ಕಂಪ್ಯೂಟರ್ ಇದನ್ನೆಲ್ಲ ಕೊಡ್ಲಿಕ್ಕೆ ಅದಕ್ಕೆ ಹಣ ನೂರೈವತ್ತು ಕೋಟಿ. ಇವತ್ತು ಮತ್ತೆ ಇದನ್ನು ತಂದಿದ್ದಾರೆ, ಅಮೆಂಡ್ಮೆಂಟ್ ಅನ್ನ, ಕಾನೂನನ್ನು ತಂದಿದ್ದಾರೆ, ತಿದ್ದುಪಡಿ ತಂದಿದ್ದಾರೆ. ಗುತ್ತಿಗೆ ಕೊಡೋದ್ರಲ್ಲಿ, ಕಾಂಟ್ರಾಕ್ಟ್ ಮಾಡೋದ್ರಲ್ಲಿ ಹೆಚ್ಚು ಜನ ಮುಸಲ್ಮಾನರೇ ಇದ್ದಾರೆ. ಎಲ್ಲ ಕಡೆಗೆ ನೋಡಿ, ನಿಮ್ಮ ಮುನ್ಸಿಪಾಲಿಟಿಗಳಲ್ಲಿ ಇದರಲ್ಲಿ ನೋಡಿ ಮುಸಲ್ಮಾನರೇ ಇದ್ದಾರೆ. ಮತ್ತೀಗ ನಾಲ್ಕು ಪರ್ಸೆಂಟ್ ಅನ್ನು ಮುಸಲ್ಮಾನರಿಗೆ ಪ್ರತ್ಯೇಕವಾಗಿ ಕೊಡ್ಲಿಕ್ಕೆ, ಪ್ರತಿ ಕೆಲಸದಲ್ಲೂ ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ರಿಸರ್ವೇಶನ್ ಅವ್ರಿಗೆ ಕೊಡಬೇಕು. ಟೀಚರ್ ಆದ್ರೆ ಅವ್ರಿಗೆ ಅರವತ್ತು ಎಪ್ಪತ್ತು ಸಾವಿರ ಕೊಡಬೇಕು. ಇವರು ಬಿಟ್ಟಿ ಸಿಗ್ತಾರೆ ನಮ್ಮ ಹೆಣ್ಮಕ್ಳು, ಅವರು ಇವರು ಅಂತ ಸಿ ಸಿ ಎಚ್ ಮಾಡ್ಕೊಂಡು ಗೋಳಾಡ್ತಾ ಇದ್ದಾರೆ. ಅವ್ರಿಗೆ ಅಪಾಯಿಂಟ್ಮೆಂಟ್ ಮಾಡೋದಿಲ್ಲ ಅವ್ರು, ನೀವು ಗೆಸ್ಟ್ ಟೀಚರ್ ಆಗಿ ಕೆಲಸ ಮಾಡಿ ಅಂತ. ಯಾಕಂದ್ರೆ ಹತ್ತು ಸಾವಿರ ರೂಪಾಯಿಗೆ ನೀವು ಜೀತದಾಳುಗಳಾಗಿ ಕೆಲಸ ಮಾಡ್ತಾರೆ. ಕನ್ನಡದ ಹೋರಾಟಗಾರರು ಗಮನ ನಾನು ಸೆಳೀತಾ ಇದ್ದೀನಿ, ನೀವ್ ಯಾಕೆ ಗಟ್ಟಿಯ ಧ್ವನಿಯಲ್ಲಿ ಎತ್ತಿ ಹೇಳೋದಿಲ್ಲ, ಸರ್ಕಾರವನ್ನು ಯಾಕೆ ಖಂಡಿಸೋದಿಲ್ಲ? ನಮ್ಮ ಬಾರಿ ಬುದ್ಧಿಜೀವಿ ವರ್ಗ ಅವ್ರು ಇವತ್ತು ಎಲ್ಲಾ ರಂಧ್ರಗಳಿಗೂ ಮುಚ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದಾರೆ, ಮಾತಾಡೋದಿಲ್ಲ. ಶಿಸ್ತಾಗಿದೆ. ನಾವು ಪ್ರತಿಭಟನೆ ಮಾಡ್ತಾ ಇದ್ರೆ ಹದಿನೆಂಟು ಜನ ಶಾಸಕರನ್ನ ಸಸ್ಪೆಂಡ್ ಮಾಡ್ತಾರೆ ಮಾತ್ರ ಅಲ್ಲ, ಅವರಿಗೆ ಯಾವ ಭತ್ಯೆ ಕೊಡಬಾರ್ದು, ಉಪಸಮಿತಿಗಳಿಗೆ ಅಟೆಂಡ್ ಆಗಬಾರ್ದು. ವಿಚಿತ್ರವಾಗಿರ್ತಕ್ಕಂಥ ಕಂಡೀಷನ್.
ಒಂದ್ ನಿಮಿಷ ಎಲ್ಲರೂ ಕೂಡ ಕೂರ್ಬೇಕು. ಇನ್ನು ಬರಬಾರ್ದಲ್ಲಿ ದಯವಿಟ್ಟು ಅಲ್ಲಿ ಕೆಳಗಡೆ ಕೂರ್ಬೇಕು ಎಲ್ರು ಕೂಡ. ನಮ್ಮ ಪ್ರಮುಖರು ಸಹ ಕೂರ್ತಾರೆ ಇಲ್ಲಿ, ದಯವಿಟ್ಟು ಇಲ್ಲೇ ಇಲ್ಲೇ ಪ್ರತಿಭಟನೆಯನ್ನು ಮಾಡ್ತಾರೆ. ನಮ್ಮ ಪ್ರಮುಖರು ಸಹ ಕೂರ್ತಾ ಇದ್ದಾರೆ, ದಯವಿಟ್ಟು ಎಲ್ಲರೂ ಕೂರ್ಬೇಕಾಗಿ ವಿನಂತಿ.
ಮಹಿಳೆಯರು ಎರಡಲ್ಲಿಗೆ ಕೂತ್ಕೊಳ್ಳಿ. ಟ್ಯಾಕ್ಸಿ ಸ್ಟ್ಯಾಂಡ್ ಅಲ್ಲಿ ನಿಂತಿರತಕ್ಕಂಥವ್ರು ದಯವಿಟ್ಟು ಎರಡಲ್ಲಿಗೆ.
ಸುಖದೇವ್ ಅಂತಹ ನೇಣಿಗೆ ಗಲ್ಲಿಗೆ ಹಾಕದಂತ ದಿನವನ್ನ ನೆನಪು ಮಾಡಿಕೊಂಡ್ರೆ ಯಾರು ಈ ಸ್ವಾತಂತ್ರ್ಯ ತಂದುಕೊಟ್ರು ಅಂತ ಹೇಳಿ ಇವತ್ತು ಗೊತ್ತಾಗತ್ತೆ ನಮಗೆ. ಮೂರು ಜನ ರಾಷ್ಟ್ರಭಕ್ತರು ನಿನ್ನೆ ಅವರ ದಿನವನ್ನ ನಾವು ನೆನಪು ಮಾಡಿಕೊಂಡಿದ್ದೇವೆ. ಬಲಿದಾನ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಇದನ್ನು ಮತ್ತೆ ಮುಸಲ್ಮಾನ್ ರಾಷ್ಟ್ರ ಮಾಡ್ಲಿಕ್ಕೆ ಬಿಡೋದಿಲ್ಲ ನಾವು, ಮುಸಲ್ಮಾನ್ ರಾಷ್ಟ್ರ ಮಾಡ್ಲಿಕ್ಕೂ ಬಿಡೋದಿಲ್ಲ ನಾವು. ಹಜ್ ಭವನಗಳನ್ನ ಹಜ್ ಯಾತ್ರಿಗಳಿಗೆ ಬೇಕಾಗಿರುವಂತ ರೀತಿಯೊಳಗೆ ಬೇಕಾದ ಹಣವನ್ನ ಅದಕ್ಕೆ ವಿನಿಯೋಗ ಮಾಡ್ತಾರೆ. ಮದ್ರಸಗಳಿಗೆ ಹಣವನ್ನ ಕೊಟ್ಟಿದ್ದಾರೆ. ಪ್ರತ್ಯೇಕ ಹೆಣ್ಮಕ್ಳ ಕಾಲೇಜುಗಳನ್ನು ಪ್ರಾರಂಭ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಪ್ರಾರಂಭ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಯಾಕೆ ಕೋ ಎಜುಕೇಶನ್ ಬೇಡವಾ ನಿಮಗೆ? ಹಿಂದೂ ಮುಸಲ್ಮಾನರು ಒಟ್ಟೊಟ್ಟಿಗೆ ಬಾಳಿ ಬದುಕಬೇಕು, ವಿದ್ಯಾರ್ಥಿ ದಿನದಿಂದ ನಾವು ಚೆನ್ನಾಗಿರ್ಬೇಕು ಅಂತ ಹೇಳುವಂತ ಒಂದು ಉದಾತ್ತ ಧ್ಯೇಯ ನಿಮಗೆ ಬೇಡವಾ? ಒಟ್ಟು ಕಲಿಕೆಗೆ ಈ ರಾಜ್ಯ ಇವತ್ತು ಗಮನ ಕೊಟ್ಟಿರುವಂತದ್ದು, ನೀವು ಅದನ್ನು ಬೇರ್ಪಡಿಸ್ತಾ ಇದ್ದೀರಿ. ಧರ್ಮಾಧಾರಿತವಾಗಿ ಬೇರ್ಪಡಿಸುವಂತ ಈ ಕೃತ್ಯ ಇದೆಯಲ್ಲ, ಇದು ದೇಶದ್ರೋಹಿ ಕೃತ್ಯ ಅನ್ನುವಂಥ ಸಂಗತಿನ ಅರ್ಥ ಮಾಡ್ಕೋಬೇಕು ನಾವು. ಇದು ದೇಶದ್ರೋಹಿ ಕೃತ್ಯ. ಇದು ನಮ್ಮ ಸಂವಿಧಾನ ಹೇಳಿಲ್ಲ, ನಮ್ಮ ಸಂವಿಧಾನ ಹೇಳಿದೆ, ಬಿಟ್ಟವರನ್ನು ಮೇಲೆತ್ತು ಬನ್ನಿ, ಎಲ್ಲರೂ ಕೈ ನೀಡಿ ಅನ್ನುವಂತ ಮಾತನ್ನ ಹೇಳಿದೆ. ಅಂಬೇಡ್ಕರ್ ಅವರು ಹೇಳಬೇಕಾದ್ರೆ ಹೀಗೆ ಹೇಳಲಿಲ್ಲ ಅವರು. ಯಾರು ಈ ದೇಶದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ ಅಂತವರಿಗೆ ಶಕ್ತಿ ಕೊಡುವಂತ ಕೆಲಸವನ್ನ ಸಂವಿಧಾನದಲ್ಲಿ ಜೋಡಿಸುವಂತ ಪ್ರಯತ್ನ ಮಾಡಿದ್ದೇವೆ ಅನ್ನುವಂತ ಮಾತನ್ನು ಹೇಳ್ತಾರೆ. ಈ ಒಂದು ಯಾವುದೇ ರೀತಿಯ ಈ ಒಂದು ಪ್ರಯೋಗ, ಈ ರೀತಿಯ ಪ್ರಯತ್ನ ಯಾವುದೇ ಕಾರಣಕ್ಕೂ ನೀವು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ವೇಳೆ ಇವರ ಹತ್ರ ಹಣ ಇಲ್ಲ, ಹಣ ಇಲ್ಲ ಅಂತೇಳಿ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿಗಳು ಮುಸಲ್ಮಾನರ ಬಜೆಟ್ ಅನ್ನ ಮಾಡಿದ್ರು. ಎಂಟು ಯೂನಿವರ್ಸಿಟಿಗಳನ್ನ ಕ್ಲೋಸ್ ಮಾಡಿದ್ರು. ಕ್ಲೋಸ್ ಮಾಡ್ತೀವಿ ಅಂದ್ರೆ ದಾಪಗಾಲನ್ನ ಹಾಕಿದ್ರು. ಯಾಕೆ ಕೇಳಿದ್ರೆ ಸುಮ್ಮನೆ ಇದಕ್ಕೆ ಹಣ ದಂಡದಂಡಿ ಖರ್ಚಾಗತ್ತೆ, ಆ ಯೂನಿವರ್ಸಿಟಿ ಎಂಟು ಯೂನಿವರ್ಸಿಟಿಗಳಿಗೆ ಕೊಡ್ಲಿಕ್ಕೆ ಹಣ ಇಲ್ಲ ನಮ್ಮ ಹತ್ರ, ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಬಂದ್ ಮಾಡ್ತೇವೆ ಅಂತ ಹೇಳ್ತಾರೆ. ಇಲ್ಲಿ ನಾಲ್ಕೂವರೆ ಕೋಟಿ ರೂಪಾಯಿಗಳನ್ನ ಮುಸಲ್ಮಾನರಿಗೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಅವ್ರ ಹತ್ರ ಹಣ ಇಲ್ವಾ? ಕೊಟ್ಟರು ಕೂಡ ನಮ್ಮ ಹತ್ರ ಇದೆ ಅಂತ ಹೇಳಿದಿರಿ ನೀವು, ಆದ್ರೆ ಹಣ ಇಲ್ಲ ನಮ್ಮ ಹತ್ರ ಅಂತ ಹೇಳಿ ಒಂದ್ ಕಡೆ ಯೂನಿವರ್ಸಿಟಿಗಳನ್ನ ಕ್ಲೋಸ್ ಮಾಡುವಂತ ಕೆಲಸನ ಮಾಡ್ತಿದ್ದೀರಿ. ಮುಂದಿನ ಯುವಕರಿಗೆ ಬೇಕಾದಂತ ಶಿಕ್ಷಣ ಈ ಯೂನಿವರ್ಸಿಟಿಗಳ ಮೂಲಕ ನಾವು ಮಾಡೋದಿದ್ವಿ. ಅದಕ್ಕೋಸ್ಕರ ನಮ್ಮ ಸರ್ಕಾರ ತಂದಂತದ್ದು ಯೂನಿವರ್ಸಿಟಿಗಳನ್ನ ಪ್ರಾರಂಭ ಮಾಡಿದಂತ ಕೆಲಸವನ್ನ ನಮ್ಮ ಸಭಾಧ್ಯಕ್ಷರು ಮಾಡಿದ್ದಾರೆ. ಒಂದ್ ಮಾತು ಸತ್ಯ ಸಂಗತಿ ಹೇಳ್ತಾರೆ, ಹೇಗಾಗಿದೆ ಇದು ಅಂತ ಹೇಳಿದ್ರೆ, ಇದೇ ಯು ಟಿ ಖಾದರ್ ಸಸ್ಪೆಂಡ್ ಆಗಿದ್ರು. ಇದೇ ಸಭಾಪತಿಗಳ ಪೀಠದ ಸ್ಥಾನ ಮೇಲೆ ಕೂತು ಹೊರನಾಡದಂತ ಪರಿಣಾಮ ಇದೇ ಯು ಟಿ ಖಾದರ್ ಅಲ್ಲಿಂದ ಶಿಕ್ಷೆಗೊಳಗಾಗಿದ್ರು. ಅವ್ರು ಇವತ್ತು ನಮಗೆ ಶಿಕ್ಷೆ ಕೊಡೋ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ. ನಮಗೆ ನೀತಿ ಪಾಠ ಹೇಳಿಕೊಡ್ಲಿಕ್ಕೆ ಬಂದಿದ್ದಾರೆ. ನಮಗೆ ನೀತಿ ಪಾಠ ಹೇಳ್ತಾರೆ, ಮಾಡಬಾರದನ್ನ ಮಾಡ್ತಾ ಇದ್ದಾರೆ. ಈ ಅಧ್ಯಕ್ಷರ ಬಗ್ಗೆ ಒಂದು ಪ್ರಶ್ನೆನ ಕೇಳ್ತೇನೆ. ನಿಜವಾಗ್ಲೂ ನಿಮಗೆ ಈ ರಾಜ್ಯದ ಘನತೆ ಗೌರವ ನಾವು ಹಾಳು ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯವರು. ಆ ಪೀಠದಲ್ಲಿ ಕೂತಿರುವಂತ ಸಭಾಪತಿಗಳಾದಂತ ಸಭಾಧ್ಯಕ್ಷರಾದಂತ ಯು ಟಿ ಖಾದರ್ ನೀವು ಮಾಡಿದಿರುವಂತ ಪ್ರಶ್ನೆಯನ್ನ ಕೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಪರಿಸ್ಥಿತಿಯನ್ನು ನೆನಪು ಮಾಡ್ಕೊಂಡ್ರು ಜ್ಞಾನೇಂದ್ರ ಅವರು. ನಾನು ಇನ್ನೊಂದು ಹೋರಾಟ ನೆನಪು ಮಾಡ್ಕೊಂಡು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಯಾವುದಕ್ಕೂ ಬಗ್ಗಲ್ಲ ಜಗ್ಗಲ್ಲ ಅನ್ನೋದಕ್ಕೆ ಇದಕ್ಕಿಂತ ಜಾಸ್ತಿ ಇನ್ನೇನ್ ಬೇಕು ನಿಮಗೆ? ಏನ್ ಆರು ತಿಂಗಳು ಅಷ್ಟೇ ತಾನೆ? ಆರು ತಿಂಗಳಾದ್ಮೇಲೆ ಮತ್ತೆ ಅದೇ ವಿಧಾನಸೌಧದೊಳಗಡೆ ಬರೋರು ನಾವು. ಆರು ತಿಂಗಳಾದ್ಮೇಲೆ ನೀವ್ ಹೆಂಗಿರ್ತೀರ ನೋಡ್ತೇವೆ ನಾವು. ನಮ್ಮನ್ನ ಹೊರ ಹಾಕಿದಿರಲ್ಲ ನೀವು ಇವತ್ತು, ಅವತ್ತು ನೀವೆಲ್ಲರೂ ಹೇಗೆ ಒಳಗಡೆ ಇರ್ತೀರ ಅಂತ ನಾವು ನೋಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗ್ಬಿಟ್ಟಿದೆ. ಅನ್ಯಾಯವಾಗಿ ಶಾಸಕರ ಮೇಲೆ ಕ್ರಮ ತಗೊಳ್ತಾ ಇದ್ದೀರಿ ನೀವು, ಸಂವಿಧಾನ ಬಾಹಿರವಾಗಿ ಕ್ರಮವನ್ನು ತಗೊಳ್ತಾ ಇದ್ದೀರಿ. ಏನ್ ಕೇಳಿದ್ವಿ ನಾವು? ಏನ್ ಕೇಳಿದ್ವಿ? ನಾಲ್ಕು ಪರ್ಸೆಂಟ್ ಮುಸಲ್ಮಾನಿಗೆ ಕೊಟ್ಟಂತ ರಿಸರ್ವೇಶನ್ ಸಂವಿಧಾನ ವಿರೋಧವಾಗಿದೆ, ಇದು ಮಾಡಬೇಡಿ ಅಂತ ಹೇಳಿದ್ರಿ. ಅದಕ್ಕೆ ಸಸ್ಪೆನ್ಷನ್ ನಿಮ್ದು. ಬಜೆಟ್ ಸರಿ ಇಲ್ಲ, ಬಜೆಟ್ ಒಳಗಡೆ ಅನೇಕ ಸಂಗತಿಗಳು ಸರಿ ಇಲ್ಲ, ಇದು ನಮ್ಮ ನಾಗರಿಕ ಸಮಾಜದ ವಿರುದ್ಧವಾಗಿದೆ ಅಂತ ಹೇಳಿದ್ರೆ, ಸಂವಿಧಾನದ ವಿರುದ್ಧವಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಸಸ್ಪೆನ್ಷನ್ ಮಾಡ್ತೀರಾ? ಅದಕ್ಕೆ ಹೇಳಿದೆ, ನಿಮ್ಮ ಸಸ್ಪೆನ್ಷನ್ಗೆ ಹೆದರುವಂತ ಮಕ್ಕಳು ನಾವಲ್ಲ. ಭಾರತ ಮಾತೆಯ ಸುಪುತ್ರರು ನಾವು, ಭಾರತ ಮಾತೆಯ ಸುಪುತ್ರರು ನಾವು. ನಾವು ಬೆಳೆದಿರೋ ರೀತಿನೇ ಬೇರೆ, ವಿಧಾನಗಳೇ ಬೇರೆ. ಯುಟಿ ಖಾದರ್ ನೋಡ್ತೇವೆ ನಾವು, ಅದನ್ನ ಸವಾಲನ್ನು ಸ್ವೀಕಾರ ಮಾಡ್ತೇವೆ ನಾವು. ಹಿಂದೂ ಮುಸ್ಲಿಂ ಆಗಿ ನೀವು ಯೋಚನೆಯನ್ನ ಮಾಡ್ತೀರಾ ನೀವು? ಅದು ಕೂತ್ಕೊಂಡು ಮಾತಾಡಬಾರ್ದು ಅಂತ ಮಾಡಬಾರ್ದು ಮಾಡದಂತ ಸ್ಪೀಕರ್ ವಿರುದ್ಧವಾಗಿ ಏನ್ ಹಬ್ಬ ಇನ್ನೊಂದೆರಡು ಕೇಸ್ ಅಷ್ಟೇ ತಾನೇ ನಮಗೆ. ನಿಮ್ಮನ್ನು ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಇಲ್ಲ. ಸಭಾಧ್ಯಕ್ಷ ಅತ್ಯಂತ ಶ್ರೇಷ್ಠ ಅಂತ ಹೇಳಿರುವಂತ ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾರೆ ಅಂತವರು ಯು ಟಿ ಖಾದರ್ ಅವರೇ ನೀವು. ಹಾಗಾಗಿ ನಿಮ್ಮ ರಾಜೀನಾಮೆ ಕೇಳ್ತಾ ಇದ್ದೀನಿ ನಾನು. ನಿಮ್ಮ.